ಹಾಯ್, ನಾನು ನಿಮ್ಮ ಯಶವಂತ್ ಶೆಟ್ಟಿ. ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ.
ಸ್ವಾಗತ ನಿಮಗೆ, ವಂದನೆ ನಿಮಗೆ.
ಇವತ್ತು ನಾವು ಬಂದಿರೋದು HSR HSR ಇರೋ, ನಾನು ಮಾತಾಡ್ತೀನಿ.
Central jail.
HSR ಲೇಔಟಲ್ಲಿ ಲೊಕೇಟ್ ಆಗಿರುವಂಥ ಸೆಂಟ್ರಲ್ ಜೈಲ್ಗೂ ಬಂದಿದ್ದೀವಿ ಊಟಕ್ಕೆ. ಇಂಟೀರಿಯರ್ಸ್ ಎಲ್ಲ ಮಸ್ತಾಗಿದೆ ಅಂತ ಹೇಳಿದ್ದಾರೆ. ಒಳಗಡೆ ಹೋಗಿ ನೋಡೋಣ ಹೆಂಗಿರುತ್ತೆ ಅಂತ.
ಹೆಂಗಿರುತ್ತೆ?
ನಡೀರೋ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ಇವನ್ನ. ನಾನೇ ರಾಜು. ಬೇಡ, ಸುಮ್ಮನಿರ ಡೈಲಾಗ್ ಇವಾಗ.
Flashback.
ಏ ರಾಜು, ಬಾಣ. ಏ ರಾಜು, ವಾ.
ಲೈಫಲ್ಲೂ ಅನ್ಕೊಂಡಿರ್ಲಿಲ್ಲ ಜೈಲಲ್ಲಿ ಊಟ ಮಾಡ್ತೀನಿ ಅಂತ. ಮೆನ್ಯೂ ಕಾರ್ಡ್ ಕೊಟ್ಟಿದ್ದಾರೆ, ಇವಾಗ ನೋಡ್ತಾ ಇದ್ದಾರೆ.
ಕಾರ್ಡ್.
ಏನೇನಿದೆ ಮೆನ್ಯೂ ಕಾರ್ಡಲ್ಲಿ?
ದೊಡ್ಡ ಸೂಪು.
ಏನು ಅಷ್ಟೊಂದು ಕಾಸ್ಟ್ಲಿ ಏನಿಲ್ಲಲ್ಲ?
ಇವನು ಹೇಳ್ದ ಕಾಸ್ಟ್ಲಿ ಅಂತ.
65.
ಅಭಿ.
ಅಷ್ಟೊಂದೇನಿಲ್ಲ.
ಬುಕ್ ಮಾಡ್ರೆ ಏನೋ ಬೇಕು.
ಮಾಡುವ.
ಇವರು ಮನೋಜನು ಮತ್ತೆ ರಾಜು ಇವತ್ತು ವೆಜ್.
ಮಾಡುವ ಮಾಡುವ.
ಯಾಕಂದ್ರೆ ಒಬ್ಬಂದು ಶ್ರಾವಣ, ಇನ್ನೊಬ್ಬಂದು
ಶ್ರಾವಣ.
ಶ್ರಾವಣ.
ಇಬ್ಬರದು ಶ್ರಾವಣನಾ?
ಹಾ.
ಒಬ್ಬ ನಮ್ದಲ್ಲೇ ಏನಿಲ್ಲ, ನಂದು ಫುಲ್ ಬ್ಯಾಟಿಂಗ್. ಏನೋ ಒಂದು ಬುಕ್ ಮಾಡ್ರ.
ಸೂಪ್ ಮತ್ತೆ ಸೂಪ್ ಒಂದು ಮಾಡೋಣ.
ಎರಡು ವೆಜ್ಜು, ಇನ್ನೆರಡು ನಾನ್ ವೆಜ್ಜು.
ಸೂಪ್ಸಾ?
ಖಾರ ಸೂಪ್ ಮಾಡೋಣ.
ಇವರಿಬ್ರು ಮೆನ್ಯೂ ನೋಡ್ಬಿಟ್ಟು ಸೈಕ್ ಆಗ್ಬಿಟ್ಟವ್ರೆ. ಏನು ಆರ್ಡ್ರ್ ಮಾಡ್ಬೇಕಂತಾನೆ ಕನ್ಫ್ಯೂಸ್ ಆಗ್ಬಿಟ್ಟವ್ರೆ ಪಾಪ. ಏನು ಮಾಡೋದು?
ಗೀ ರೈಸ್ ಪಕ್ಕ ಮಾಡೋಣ.
ಇವನಂತೂ ಗರ್ಲ್ ಫ್ರೆಂಡ್ ಜೊತೆ ಬ್ಯುಸಿ ಆಗವನೆ.
ಗೀ ರೈಸ್ ಮಾಡು.
ಬೇಗ ಆರ್ಡ್ರ್ ಮಾಡ್ರಲ್ಲ.
ಹಾ, ಓಕೆ, ಡನ್. ಕರಿ.
ಕರಿ.
ಹಾ, ಓಕೆ, ಡನ್.
ಕರಿ ಕರಿ ಮಚ್ಚ. ಬೈ ಅವ ಅವ.
Sir.
Sir, two ghee rice and two egg fry.
Veg ಇದು.
Egg, egg, egg.
Egg fried rice, ದೋ ಎಗ್ ಫ್ರೈಡ್ ರೈಸ್ और दो ಗೀ ರೈಸ್.
Ghee rice, ಹಾಂ.
ಸೂ ರೈಸ್.
ಬೇಡ, ಬೇಡ, ಬೇಡ. ರೈಸ್. ಹಾಂ.
ಸೂಪ್.
ಸೂಪ್, ಸೂಪ್, ಹಾಂ.
एक soup, hot soup.
Hot soup one.
एक ಹಾಟ್ ಸೂಪ್.
ಯಾವ ಸೂಪ್ ಅಂತ ಹೇಳಿದ್ರು?
स्पाइसी आएगा।
ಸ್ಪೈಸಿ, ಹಾಂ.
नॉर्मल, मीडियम चाहिए तो मांसा सूप ले सकते हैं आप।
ಇದು ನಾರ್ಮಲ್ಲು, ಮೀಡಿಯಮ್ ಅಂತೆ.
हाँ.
हॉट एंड सॉर स्पाइसी रहेगा, फुल स्पाइसी आता है।
Full spicy. ಏ, ಫಸ್ಟ್ ಒನ್.
ಟೊಮೊಟೊ ಸೂಪಾ?
नहीं, hot and sour.
Sub inspector है नहीं है क्या?
Two ghee rice, two egg fried rice, okay?
ಹಾಂ, ಓಕೆ.
और कुछ नहीं चाहिए आपको ड्राई में? गोभी Manchurian, paneer?
No, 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 no.
No, no.
ಬೇಡ, ಬೇಡ, ಬೇಡ.
ओनली राइस ही चाहिए?
ಹಾಂ, ಓನ್ಲಿ ರೈಸ್.
दाल वगैरह कुछ नहीं आता है?
ಹಾಂ, ದಾಲ್ ಏನಾದ್ರು ತಗೊಳ್ಳೋಣ ಯಶವಂತ?
ದಾಲ.
ನನಗೇನು ಬೇಡ, ನೀವು ತಗೊಳ್ಳಿ.
ಈ ಸೂಪ್ ನೋಡೋಣ.
सूप चाहिए तो मांसा सूप ट्राई कर सकते हैं।
Soup only one hot.
One soup, hot soup.
Spicy आएगा।
हाँ.
ಸ್ಪೈಸಿ 150.
भाई, कन्नड़ा आता है?
ಕನ್ನಡ ಬರುತ್ತಾ ಸರ್?
नहीं है कन्नड़ा.
नहीं आता है?
नया नया है ज़्यादा।
कितना कितना बजे आएगा?
ಏನೋ ಟೈಮಿಂಗ್ಸ್ ಹೇಳ್ತಾ ಇದೆಯಲ್ಲ. कितना बजे आएगा? कितना साल हो गया बेंगलुरु के?
नहीं हुआ है, नया नया।
Ghee rice two.
नया नया है क्या?
Egg fried rice two, hot soup.
Hot soup, okay.
जल्दी कन्नड़ा सिखाओ भाई, ठीक है?
ಏನೋ ಲಾಕ್ ಮಾಡ್ಕೊಂಡೇ ಹೋಯ್ತು. ಫೀಲ್ ಮಾತ್ರ ಭಾರಿ ಆಗಿದೆ ಅನ್ಕೊಳ್ರಿ. ನೀವು ಬರ್ರಿ.
ಬನ್ನಿ.
ತಟ್ಟೆನೂ ಮಸ್ತಾಗೈತಲ್ಲ
ಹಾ, ಸೆಂಟ್ರಲ್ ಜೈಲ್ ತಟ್ಟೆ ಫೀಲ್
ಜೈಲಲ್ಲಿ ಕೊಡ್ತಾರಲ್ಲ ಫೀಲ್ ಅದೇ, ಜೈಲಲ್ಲಿ ಕೊಡೋ ತರ ಫೀಲೇ.
ಬ್ರೋ. ನೀವು ಕನ್ನಡದವರಾ? ಹಂಗೆ ವಿಡಿಯೋಗೊಂದು ಹೇಳಿ,
ಯಾ ಮತ್ತೆ ಇದೇನೋ ತಟ್ಟೆ
ವಿಡಿಯೋ ಒಂದು ಆಯ್ ಅಂತ ಹೇಳಿ, ವಿಡಿಯೋ ಒಂದು ಆಯ್ ಅಂತ ಹೇಳಿ.
ಜಾ ತಟ್ಟೆ ಸೆಂಟ್ರಲ್ ಜೈಲ್
ಕ್ಲೋಸ್ ಮಾಡ್ಕೊಂಡೋಗಿ.
ಸೇಮ್ ಜೈಲಲ್ಲಿ ಯಾವ ತರ ಪ್ಲೇಟ್ ಇರುತ್ತೆ ನೋಡಿ ಅದೇ.
ಜೈಲ್ ಜೈಲ್ ತಟ್ಟೆ ಅದೇ ಫೀಲು.
ಇದು ಮೆನು ತಗೊಂಡೋಗ ಕೇಳು ಫಸ್ಟು. ತಗೊಳ್ಳಿ, ಇದು ಅಲ್ಲಿ ಇಟ್ಬಿಡು ಸೈಡಲ್ಲಿ.
ಇರೋ ಅವ್ನು ಹೇಳ್ತೀನಿ.
ಅಲ್ಲಿ
ಮಚ ನೆಕ್ಸ್ಟ್ ಕನ್ನಡದ ಲವ್,
ಏ ಇಲ್ಲ ಇಲ್ಲ, ಅವರೇ ತಗೊಂಡ್ ಹೋಗ್ತಾರೆ ಇರೋ.
ಹಾ,
ನೆಕ್ಸ್ಟ್ ಅವ್ನು ಕನ್ನಡದವ್ನು ಬರ್ತಾನಲ್ಲ, ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಕೇಳಿ, ನಾವು ಇಲ್ಲೇ ಜಾಯ್ನ್ ಆಗ್ಬಿಡೋಣ.
ನಾವು ಸೆಟ್ಲ್ ಆಗ್ಬಿಡೋಣ ಅಷ್ಟೇ.
ಏ ಅವ್ನು ಬಂದ ಬಂದ, ಫ್ರಂಟ್ ಇಡಿ, ಫ್ರಂಟ್ ಇಡಿ, ಬಂದ ಅವ್ನು ಕರಿತಾ ಇದ್ದೀವಿ.
ಇನ್ನೊಬ್ಬ ಬರ್ತಾ ಇದ್ದಾರೆ ಕೈದಿ ಇವಾಗ ನೋಡ್ರಿ,
ಕೈದಿ ಕಳ್ಳ
ಕೈದಿ ಕೈದಿ ಬಂದ.
ಮಸ್ತಾಗವನೆ ಇವರು. ಫಸ್ಟ್ ಯಾವ ಲ್ಯಾಂಗ್ವೇಜ್ ಕೇಳೋ ಬೈದಾಡ್ಬಿಟ್ಟಿರ.
ಹಾ,
ಸರ್, ನೀನು
ಕನ್ನಡ ಹಿಂದಿ.
ಹಿಂದಿ ನೋಡಿದ್ರೆ ಗೊತ್ತಲ್ಲ
ಹಿಂದಿ ಎಲ್ಲ ಹಿಂದಿವ್ರೆ ಆಲ್ಮೋಸ್ಟ್.
ಹಾ,
वो वाटर बॉटल को भी पैसा भेजना है क्या? फ्री में नहीं देते है क्या? और सील भी ओपन नहीं हुआ.
ಸೆಂಟ್ರಲ್ ಜೈಲ್ ಗ್ಲಾಸ್ ಇಲ್ವಾ?
ನೋಡಿ, ನೀರು ಕುಡಿಯೋಕೆಲ್ಲ ಫ್ರೀ ನೀರಲ್ಲೆಲ್ಲ
ಅಲ್ಲ, ಗ್ಲಾಸ್ ಇಲ್ವಾ ಮಚ್ಚ ಸೆಂಟ್ರಲ್ ಜೈಲಲ್ಲಿ?
ಗ್ಲಾಸ್ ಮಾತ್ರ ಈ ತರ ಕೊಟ್ಬಿಟ್ಟವ್ರೆ ಇವ್ರು.
ಹಾ
ನಿಮ್ ಜೈಲ್ ಸರಿ ಇಲ್ಲ. ಸೀಲ್ ಸರಿ, ನೀರು ಓಪನ್ ಮಾಡು. ಇದು ಅದಕ್ಕೆ ಫಸ್ಟ್ ಬಿಲ್ ನೋಡಿ ಎಷ್ಟೈತೆ
ಹಾ, ಎಲ್ಲ ಬಿಲ್ಲು
ಅಲ್ಲ, MRP ನೋಡ.
ಇಲ್ಲಿರುತ್ತೆ.
ಅವ್ರದೇ ವಾಟರ್ ಬಾಟ್ಲಿ ಇರ್ಬೇಕದು, ಅದಕ್ಕೇನೆ ಅವ್ರು ಹಾಕಿರಲ್ಲ.
ಇಲ್ಲಿ ಸರಿ
ಕೊಡಿ, ಇಲ್ಲ ಐತ್ ಕೊಡಲಿ.
ಹಾ, ಅವ್ರದೇ
ಮೇಲೆ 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 ಇರ್ತಾರೆ ನೋಡು.
ಕಾಣಿಸ್ತಾ ಇಲ್ಲ ಅಲ್ಲಿ ಕರೆಕ್ಟಾಗಿ.
ಅಲ್ಲೇ 40 ರೂಪಾಯಿ.
ಎಷ್ಟು ರೂಪಾಯಿ?
ಓಕೆ ಡನ್. ಯಾಕೋ ಓಪನ್ ಮಾಡ.
40 ರೂಪಾಯಿ ಇದೆ. ಅವ್ರದೇ ನೀರಿದು, ಗೊತ್ತಿಲ್ಲ ಯಾವ ನೀರು ತುಂಬಿಟ್ಟವ್ರು. ಒಟ್ಟೆಲ್ಲ ಅವ್ರದೇ ಬಾಟಲು. ಸೀಲ್ ಮಾತ್ರ ಹೊಸ್ದಾಗಿ ಹಾಕೋರು ಅಷ್ಟೇ.
ಹೆವಿ ಹೆವಿ ಇದೆ ಪೆಗ್ಗು.
ಕುಡಿಯೋದಿಲ್ಲ, ಸುಮ್ಮನೆ ಪೆಗ್ ಪೆಗ್ ಅನ್ಕೊಂಡಿರ್ತಾನೆ.
ಮನೇಲಿ ವಿಡಿಯೋ ನೋಡ್ತಾ ಇರ್ತಾರೆ.
ಹಾ, ಹೊಡ್ಕ.
ಅದು ಕಟ್ ಮಾಡು.
ನೀರ್ ಜೈಲಲ್ಲಿ ಇದೊಂದೇ ಲೋಟ ಮಾತ್ರ ಸಿಗ್ತಾ ಇದೆ, ಇನ್ನೆಲ್ಲ ಜೈಲ್ ತರನೇ ಇದೆ ಸೀರಿಯಸ್ಲಿ.
ಹಾ, ಚೆನ್ನಾಗಿರೋದು
ಪ್ಲೇಟು ಆಮೇಲೆ ಇದು ನಮ್ಮ ರಾಜನ ಕಾನ್ಸ್ಟೇಬಲ್ ಆಗಿ ಮಾಡೋಣ ಅಂತ ಪ್ಲಾನು.
ಮಚ್ಚ ನಮ್ದು. ಅದು ಟೋಪಿ ಹಾಕಿನ ಚೆನ್ನಾಗಂತ
ತಗೊಂಬರ್ತೀನಿ ರೇ.
ಯಾವುದು
ಎಷ್ಟು?
ಇರಿ, ನಾವು ಕೂತಿರೋದು ಹೆಂಗಿದೆ ಅಂತ ಒಂದು ಎಂಟ್ರೆನ್ಸ್ ತೋರಿಸ್ಬಿಡ್ತೀನಿ. ಮನೋಜ್ ಅಲ್ಲಿಂದ ತೋರಿಸ್ಕೊಬರ, ಕೊಡಿಲಿ.
ಯಶವಂತ, ಇದನ್ನ ರಾಜುಗೆ ಅರ್ಪಣೆ ಮಾಡೋಣ ಅಂತ.
ಏ ಬೇಡ ಮಚ್ಚ, ನನಗೆ ಅದು ಬೇಕು.
ಹಾ ಹಾಕಾಕೋ. I first.
ಏಯ್ ರಾಜು, ಇದು ನೋಡೋಣ ಒಂದ್ಸರಿ ಟೆಸ್ಟ್
ಏ ಬೇಡ,
ಏಯ್ ಹಾಕೊಳ್ಳೋ.
ಮಾಡೋಣ. ತಗೋ ಹೆಂಗ ಅಂತ ನೋಡ್ರಿ.
ಹೆಂಗೆ ಮಚ್ಚ?
ಹಾ super, next level piece piece. ಇವಾಗ ಸೂಪ್ ಬಂದಿದೆ, ಫಸ್ಟು ಸೂಪ್ ಕೊಡ್ತಾರೆ. ರಾಜು ಟೇಸ್ಟ್ ಮಾಡಿ ಹೆಂಗೈತೆ ನೋಡು.
ಮಚ್ಚ
ಯಾರ
ಉಂಡು
ಹೈ ಕ್ಲಾಸ್ ಇದೆ ಸೂಪ್ ಮಾತ್ರ,
ಸ್ಪೈಸಿ ಆಗಿದ್ಯಾ, ಹಾಟ್ ಆಗಿದ್ಯಾ?
Spicy, full spicy.
ನಿಜ ಚೆನ್ನಾಗೈತಾ?
ವಿಸಿಟ್ ಕೊಡಿ ಗಾಯ್ಸ್, ಒಂದ್ಸರಿ ವಿಸಿಟ್ ಕೊಡಿ ಗಾಯ್ಸ್.
ಡೌ ಮಾಡ್ತಾ ಇದೆಯಾ ನೀನು ಮನೋಜ? ನಾವೊಂದ್ಸಲ ಟೇಸ್ಟ್ ಮಾಡಿ ನೋಡ್ಬಿಡೋಣ.
ಟೇಸ್ಟ್ ಮಾಡಿ.
ಇದರಲ್ಲೇ ಮಾಡ್ತೀಯಾ? ಇಲ್ಲಿದೆ ನೋಡು.
ಅಷ್ಟೊಂದೇನು ಚೆನ್ನಾಗಿಲ್ಲ.
ಏನಾಗಲ್ಲ ಬಿಡು,
ರಾಜು ನಿಜಾಗ್ಲೂ ಡೌ ಮಾಡ್ತಾವನೆ.
ಇಲ್ಲ, ಚೆನ್ನಾಗಿದೆ, ನಿಜ ಚೆನ್ನಾಗಿದೆ,
ನಿಜಾಗ್ಲೂ ಚೆನ್ನಾಗೈತಾ ಏನೋ ಗೊತ್ತಿಲ್ಲ ಗೈಸ್, ನನಗಂತೂ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಮತ್ತೆ ನೀನೊಂದ್ಸಲ ಟೆಸ್ಟ್ ಮಾಡು.
ಇಷ್ಟ ಆಗಿಲ್ಲ.
ನಿಜ ಚೆನ್ನಾಗಿದೆ.
ನನ್ನ ಐಡಿಯಾ
ಸೂಪ್ ಮಾತ್ರ ಚೆನ್ನಾಗಿದೆ. ಕ್ಲಾಸ್ ಸ್ಪೈಸಿ, ಹಾಟ್
ಅವ್ನು ಫುಲ್ ಬಿಸಿ ಅವನೇ.
ನಂದಿದ್ದಿ ಮಾಡು,
ಅಂಡ್ ಸ್ಪೈಸಿ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಪರವಾಗಿಲ್ಲ, ಚೆನ್ನಾಗಿದೆ, ನಿಜಾಗ್ಲೂ ಇಷ್ಟ ಆಗಿದೆ.
ನಿಜ ಇಷ್ಟ ಆಯ್ತಾ ನಿನಗೆ?
ನಿಜ ಇಷ್ಟ ಆಯ್ತು.
ಏನೋ ನನಗಂತೂ ಸ್ವಲ್ಪನೂ ಅಂತಂದ್ರೆ ಕೆಟ್ಟದಾಗಂತೂ ಇಲ್ಲ, ಚೆನ್ನಾಗಿದೆ.
Fried rice
Fried rice,
Fried rice
egg fried rice
sauce.
नहीं नहीं
ಹಾಂ ಹಾಂ
इधर.
ಏನಿಕಲು
Thank you. ಅವಾಗ್ಲಿಂದ ಹಿಂದಿ ಸಾಂಗ್ ಪೇ ಆಗ್ತಿದೆ, ಇವಾಗ ಕನ್ನಡ ಸಾಂಗ್ ಪೇ ಮಾಡಿಸ್ತೀನಿ ಅಂತ ಮನೋಜ ಕರಿತಿದ್ರು, ನೋಡೋಣ.
ಹಾಂ, Hello bye, hello
Hello sir,
by,
ಬರ್ತಾನೆ ಬರ್ತಾನೆ ಅದು.
ಬರ್ತಾರಂತ? ಇವಾಗ ಕನ್ನಡ ಸಾಂಗ್ ಪೇ ಮಾಡೋದ್ರೆ ಏನ್ ಮಾಡ್ತೀಯ?
ಏ ಬ್ರೋ
ಮಾಡಿಸ್ತೀವಿ, ಹಾಕ್ಬೇಕಷ್ಟೇ.
ಹಾಂ, ಏನ್ ಮಾಡ್ತಾರಂತ? ಹಾಂ, ಬಂದ್ರು ನೋಡ,
ಏ Kannada song Hello
bro, play the Kannada song.
ನೋಡೋಣ, ಮಾಡೋಣ ಅಂತ ಹೋಗಿದ್ದಾರೆ. ಏನ್ ಮಾಡ್ತಾರೆ? ಮಾಡಿಲ್ಲ ಅಂದ್ರೆ ಧ್ವಂಸ ಮಾಡೋಣ.
ಅಷ್ಟೇ. ಪಟಾಸ್ಕೊಂಡ್ರೆ ಹೇಳ್ತೀನಿ. ಡಾರ್ಲಿಂಗ್ ಡಾರ್ಲಿಂಗ್ ಹಾಕ್ಬಿಡಲ್ಲ,
ಯಾವ್ದೋ ಒಂದು ಕನ್ನಡ ಸಾಂಗ್ ಹಾಕ್ಬೇಕಷ್ಟೇ.
ಬಾಯಿ ಇದಾಗ್ತೈತಪ್ಪ ಇದು ತಿಂದು. ತುಪ್ಪದಲ್ಲಿ ಮಾಡಿರೋದು
ತುಪ್ಪ ಆಯ್ತು, ಅದು ಗೋಡಂಬಿ ಇದೆಯಲ್ಲ.
ಅವನೇ ಕರಿಯೋದವ್ರು ಕನ್ನಡ.
ಎಲ್ಲೋ ನಾನು ಹೋಗ್ಬಿಟ್ಟು ಸುಮ್ಮನೆ ನಿಂತವನು.
ಓ ಬಾರೋ ಇಲ್ಲಿ ಅಪ್ಪು.
ಬೈ ಕನ್ನಡ ಸಾಂಗ್ ಪ್ಲೇ ಕರೋನ ಏಕ್ हाँ बोला है नहीं करता है क्या?
ಹಾಂ,
लगा रहा है क्या?
ಅಯ್ಯ ಹಾಕ್ತಾರ,
ಓಕೆ ಓಕೆ,
ठीक है ठीक है.
ಹೊಡಿಯಕ್ಕೆ ಹೋಗ್ತಾರೆ ಹಂಗೆ.
ಹಾಕ್ತೀರಂತ ಹೇಳೋಣ.
ನೋಡೋಣ ಯಾವ ಸಾಂಗ್ ಹಾಕ್ತಾನೆ ನೋಡೋಣ.
ವೇಟ್ ಅಂಡ್ ವಾಚ್, ಯಾವ ಸಾಂಗ್ ಹಾಕ್ತಾರೆ ನೋಡೋಣ.
ಸುಸ್ತಾಯ್ತಪ್ಪ,
ಪಾರ್ಸಲ್ ಕಳ್ಸೋದು, ಪಾರ್ಸಲ್ ಕೊಡ್ತಾರೆ.
ಹಾಕೋನಲ್ಲ ಸೌಂಡ್ ಬಿಡೋಣ ತಂದೆ.
ನಾವು ತಿಂದ್ರೆ ನಿನ್ಗೆ ಇರ್ತಿದ್ದಿಲ್ಲ ನೋಡಿ.
ಯಾವ ಸಾಂಗು ಹಾಕ್ತಾರೆ?
ಇದು ಬಂಗಲ್ ಬಂಗಾರಿ.
ಬ್ಯಾಂಗಲ್ ಬಂಗಾರಿ. Sound sound by.
ಸ್ವಲ್ಪ ಸೌಂಡ್ ಹಾಕೋ, ನಮ್ ಕನ್ನಡ.
ಸಾಂಗ್ ಹಾಕಿದ್ದಾರೆ, ಅದು ಕೇಳಿಸ್ತಾ ಇಲ್ಲ ಅಷ್ಟೇ. ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಕಿದ್ದಾರೆ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಅದೇ ಸಾಂಗ್.
ಎಕ್ಕ ಎಕ್ಕ ಮೂವಿ ಹಾಕಿದ್ದಾರೆ.
ಕೇಳಿದ ತಕ್ಷಣ ಹಾಕಿದ್ರು.
ಇವಳು ಇಂದಿರದ ಕೊನೆ ಮಗಳೇ ದೇವರೇ, ಇವಳು ಇಂದಿರದ ಕೊನೆ ಮಗಳೇ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಅಲ್ಲ.
ಅಷ್ಟೇ.